ಬೆಂಗಳೂರನ್ನ ಓಳು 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 ಮಾಡಿಬಿಟ್ಟು ಕಾಂಗ್ರೆಸ್ ಪಾರ್ಟಿಯವರು ಈ ಸರ್ಕಾರ ಓಳನ್ನ ಬಿಡ್ತಾ ಇದೆ. ಅದ್ಯಾವ್ದು ಆ ಸಿನಿಮಾ ಹಾಡು ಬಂದಿತ್ತಲ್ಲ, ಬರೀ ಓಳು ಬರೀ ಓಳು ಬರೀ ಓಳು, ಅಭಿವೃದ್ಧಿ ಮಾಡ್ರಯ್ಯ ಅಂತೇಳಿ 2 ವರ್ಷ 2 ತಿಂಗಳಿಂದ ನಿಮ್ಗೆ ರಾಜ್ಯದ ಜನ ಅಧಿಕಾರ ಕೊಟ್ಟರೆ ನಿಮ್ಗೆ ಬೆಂಗಳೂರು ಜನ, ನೀವು ಮಾಡಿದ್ದೇನು? ಅಭಿವೃದ್ಧಿ ಮಾಡಿಲ್ಲ, ಬೆಂಗಳೂರನ್ನ ಓಳ್ ಮಾಡಿದ್ದೀರಾ, 5 ಭಾಗ ಮಾಡಿದ್ದೀರಾ. ಯಾವ ಪುರುಷಾರ್ಥಕ್ಕೆ ಮಾಡಿದ್ದೀರಾ? ಓಳ್ ಮಾಡೋದ್ರಿಂದ ಏನ್ ಡೆವಲಪ್ಮೆಂಟ್ ಆಗುತ್ತೆ? ಒಂದ್ ಸೈಂಟಿಫಿಕ್ ಆಗಿ ಹೇಳಿ, ಒಂದೇ ಒಂದ್ ಸೈಂಟಿಫಿಕ್ ಉದಾಹರಣೆ ಕೊಡಿ. ಓಳ್ ಮಾಡೋದ್ರಿಂದ ರಸ್ತೆಗಳೆಲ್ಲ ಸರಿ ಹೋಗುತ್ತೆ, ಓಳ್ ಮಾಡೋದ್ರಿಂದ ಕಸದ ರಾಶಿ ರಾಶಿ ಏನ್ ಬಿದ್ದಿದೆ ಅದೆಲ್ಲ ಸರಿ ಹೋಗುತ್ತೆ, ಟ್ರಾಫಿಕ್ ಜಾಮ್ ಏನಾಗ್ತಾ ಇದೆ, ಟ್ರಾಫಿಕ್ ಜಾಮ್ ಎಲ್ಲ ಈ ಭಾಗ ಮಾಡೋದ್ರಿಂದ ಸರಿ ಹೋಗುತ್ತೆ. ಈ 3 ಮೇಜರ್ ಪ್ರಾಬ್ಲಮ್ ಅನ್ನ ಬೆಂಗಳೂರು ಜನ ಫೇಸ್ ಮಾಡ್ತಾ ಇದ್ದಾರೆ. ನೀವು ಓಳ್ ಮಾಡೋದ್ರಿಂದ ಇದೇನಾನ ಇಂಪ್ರೂವ್ ಆಗುತ್ತಾ? ರಸ್ತೆ ಇಂಪ್ರೂವ್ ಆಗುತ್ತಾ? ಗಾರ್ಬೇಜ್ ಇಂಪ್ರೂವ್ ಆಗುತ್ತೆ? ಟ್ರಾಫಿಕ್ ಇಂಪ್ರೂವ್ ಆಗುತ್ತೆ? ಏನು ಇಲ್ಲ. ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದೀರಾ? ಕೆಂಪೇಗೌಡರು ಕಟ್ಟದಂತ ಬೆಂಗಳೂರಲ್ಲಿ ಈ ತರ ಓಳು ಓಳು ಮಾಡಿ ಕೆಂಪೇಗೌಡರಿಗೆ ಅವರ ಸಿದ್ಧಾಂತಕ್ಕೆ ಅವಮಾನ ಮಾಡ್ತಾ ಇದ್ದಾರೆ. ಇಡೀ ಬೆಂಗಳೂರು ಜನರ ಶಾಪ ನಿಮಗೆ ತಟ್ಟುತ್ತೆ. ನಾವಂತೂ ಇದನ್ನ ವಿರೋಧ ಮಾಡಿದ್ದೀರಿ. ಇದರಿಂದ ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯ ಆಗಲ್ಲ. 2 ವರ್ಷ 2 ತಿಂಗಳು brand Bengaluru, brand Bengaluru, brand Bengaluru ಅಂದ್ರಿ, ಅದು ಬ್ಯಾಡ್ ಬೆಂಗಳೂರು, ಬ್ಯಾಡ್ ಬೆಂಗಳೂರು, ಬ್ಯಾಡ್ ಬೆಂಗಳೂರು ಅಂತ ಆಗೋಯ್ತು. ಅದನ್ನ ಬಿಟ್ಬಿಟ್ರು. ಈಗ ಬೆಂಗಳೂರನ್ನ ಓಳು ಓಳು ಓಳು, ಕೊನೆಗೆ ಇದು ಬರೀ ಓಳು ಬರೀ ಓಳು ಅಂತ ಆದ್ಮೇಲೆ ಇದನ್ನು ಬಿಟ್ಬಿಡ್ತೀರ ಇನ್ನೊಂದ್ 2 ವರ್ಷ. ಆಮೇಲೆ ಇನ್ನೊಂದೇನೋ ಸ್ಲೋಗನ್ ಇಟ್ಕೊಂತೀರ. ಬರೀ ಸ್ಲೋಗನ್ನಲ್ಲೇ ಈ ಸರ್ಕಾರ ಬೆಂಗಳೂರಿನ ಅಭಿವೃದ್ಧಿಯನ್ನ ಮಾಡ್ತಾ ಇದೆ. ಬರೀ ಸ್ಲೋಗನ್ ಅಷ್ಟೇ. ರಸ್ತೆಗಳು ಹಳ್ಳ ಬಿದ್ದಿರೋದು, ಕಸದ ರಾಶಿ ಬಿದ್ದಿರೋದು, ಇವೆಲ್ಲವನ್ನ ನೋಡ್ತಾ ಇದ್ರೆ ಇವರು ಡೈವರ್ಟ್ ಮಾಡಕ್ಕೋಸ್ಕರ, ಬೆಂಗಳೂರು ಜನರ ವಿಷಯಾಂತರ ಮಾಡಕ್ಕೋಸ್ಕರ ಬೆಂಗಳೂರು ಜನತೆಗೆ ಒಂದಲ್ಲ ಒಂದು ವಿಚಾರಗಳನ್ನ ಇಡ್ತಾರೆ, ಜನನನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಅದು ಬಿಟ್ರೆ ಈ ವಿಭಾಗ ಮಾಡೋದ್ರಿಂದ ತಾರತಮ್ಯಗಳು ಶುರುವಾಗ್ತದೆ ಬೆಂಗಳೂರು. ಈಸ್ಟು, ವೆಸ್ಟು, ನಾರ್ತು, ಸೆಂಟ್ರಲ್ಲು ಅಂದ್ರೆ ಒಂದು ಕಾರ್ಪೊರೇಷನ್ಗೂ ಇನ್ನೊಂದು ಕಾರ್ಪೊರೇಷನ್ಗೂ ಬೆಂಕಿ ಹಚ್ಚೋ ಕೆಲಸವನ್ನ ಮಾಡ್ತಾ ಇದ್ದಾರೆ.